ಇದ್ರಲ್ಲಿ ನಮ್ಗೆ ಕೊಟ್ಟ ಸಂದೇಶ ಮತ್ತೊಂದು ವಾದಿರಾಜರು, ನೀವು ಜೀವನದಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿದ ಸಂಪತ್ತು ದೇವ್ರಿಗೆ ಹೋಗಬಾರ್ದು, ನಮ್ಮ ಮಗನಿಗೆ ಸೇರ್ಬೇಕು ಅಂತೇನಾರು ಅನ್ಕೊಂಡು ಅವರಿವರ ಪ್ರೀತಿಗಾಗಿ ಕರ್ಮವನ್ನ ಮಾಡಿದ್ರಿ ಅಂದ್ರೆ ದೇವರಂತಾನೆ ಹೇಗೆ ಹಾಳು ಮಾಡ್ತೀನಿ ನೋಡಿ ಅಂತ. ಸಂಪತ್ತಿಗೆ ಮೂರೇ ಮೂರು ದಾರಿ, ಮೂರೇ ಬಾಗಿಲು. ನಿಮ್ಮ ಹತ್ರ ಇರೋ ದುಡ್ಡಿಗೆ ಮೂರೇ ವೇ, ನಾಲ್ಕನೇದಿಲ್ಲ. ಒಂದು ನೀವು ತಿನ್ಬೇಕು, ಇಲ್ಲ ಕೈ ಎತ್ತಿ ಯಾರಿಗಾರ ಕೊಡ್ಬೇಕು, ಇಲ್ದರೆ ಕಳ್ಕೊಬೇಕು. ಇದು ಮೂರ್ ಬಿಟ್ರೆ ಇನ್ನೇನಿದೆ? ಭೋಗ, ದಾನ, ನಾಶ. ಭೋಗ ಅಂದ್ರೆ ನೀವು ತಿನ್ನೋದು. ಎಷ್ಟು ತಿಂತೀರಿ? ಕೆಲವರು ಎಷ್ಟು ತರ್ತಾರೆ ಅಂದ್ರೆ ತಿನ್ಲಿಕ್ಕೆ ಪುರುಸೊತ್ತಿಲ್ದೇ ರೋಟ್ ತರ್ತಾರೆ. ಅವ್ರಿಗೆ ತಿನ್ಲಿಕ್ಕೂ ಪುರುಸೊತ್ತಿಲ್ಲ. ಕೆಲವರು 76, 77ರಲ್ಲಿ, ಅಂದ್ರೆ ಅವರ ಏಜ್ 77ರಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಬೆಳಗ್ಗೆ ಹೋಗಿ ರಾತ್ರಿ ಬರ್ತಾರೆ. ಅವ್ರನ್ನ ಹೋಗಿ ಕೇಳಿ, ಏನ್ರಿ ಇಷ್ಟು ವಯಸ್ಸಿನಲ್ಲೂ ಇನ್ನೂ ಕೆಲ್ಸಕ್ಕೆ ಹೋಗ್ತಿದ್ದೀರಲ್ಲ ಅಂದ್ರೆ, ಆಚಾರ್ಯ ಮುಂದೆ ಸುಖವಾಗಿರ್ಬೇಕಲ್ಲ ಅಂತಾರೆ. ಮುಂದೆ ಏನ್ ಬಂತು? ಇವತ್ತೋ ನಾಳೆ ಟಿಕೆಟ್ ಕನ್ಫರ್ಮ್ ಆಗಿ ಇಂದಿರಾರಮಣ ಗೋವಿಂದ ಸಾಕು. ಎಷ್ಟು ತಂದಿದ್ದೀರಲ್ಲ ಅಷ್ಟನ್ನು ನಿಮಗೆ ತಿನ್ನಕ್ಕಾಗಲ್ಲ. ತುಂಬಾ ಜನರ ತಪ್ಪು ಕಲ್ಪನೆ, ನಾ ತಿಂದ್ರಾಗತ್ತ ಆಚಾರ್ಯ, ಮಗನಿಗೆ ಬೇಡವೆ? ಅಲ್ಲ, ನಿಮ್ ಮಗನಿಗೆ ಮೊಮ್ಮಗನಿಗೆ ಅವನೇನ್ ಮಾಡ್ಬೇಕು? ನೀವು ತಂದಿದ್ದೀರಿ ಅಂತ ಅವ್ನು ಸುಮ್ ಕೂತ್ಕೊಳ್ತಾನ? ಅವನು ತರ್ತಾನೆ, ಅವನ್ ಮಗ ಅವನು ತರ್ತಾನೆ. ನೀವು ದೇವರು ನಮಗೆ ಕೊಟ್ಟದ್ದು ಅದು ಮರಳಿ ದೇವರಿಗೆ ಕೊಡ್ಲಿಕ್ಕೆ, ಎಲ್ಲಿಂದ ಬಂತೋ ಅದನ್ನ ಅಲ್ಲಿಗೆ ಕಳಿಸೋದಿದೆಯಲ್ಲ, ಅದು ದೊಡ್ಡ ಪ್ರಕೃತಿಯ ನಿಯಮ. ನಮ್ದೊಂದು ದುರ್ಬುದ್ಧಿ ಏನ್ ಗೊತ್ತಾ, ಎಲ್ಲಾ ಕಡೆಯಿಂದ ನನ್ನ ಬುಟ್ಟಿಗೆ ಬಂದ್ ಬೀಳ್ಬೇಕು, ಈ ಬುಟ್ಟಿಯಿಂದ ಯಾರಿಗೂ ಹೋಗ್ಬಾರ್ದು, ಇದು ದುರ್ಬುದ್ಧಿ. ಎಲ್ಲಾ ಕಡೆ ಇರೋ ಸಂಪತ್ತು ಎಲ್ಲ ಎರಡೂ ಕೈಲಿ ಸಂಪಾದನೆ ಮಾಡ್ಬೇಕಾಚಾರೆ ಅಂತಾರೆ ಕೆಲವು. ಆಚಾರ್ಯ ಸಂಪಾದನೆ ಮಾಡೋ ಕಾಲದಲ್ಲಿ ಡೇ ಅಂಡ್ ನೈಟ್ ನೋಡ್ಬಾರ್ದು ನೋಡಿ, ಎರಡೂ ಕೈಯಲ್ಲಿ ಸಂಪಾದನೆ ಮಾಡ್ಬಿಡ್ಬೇಕು ಅಂತ ಕೇಳಿ ಎಲ್ಲೆಲ್ಲಿ ಜೋಬ್ ಇರುತ್ತೋ ಆ ಜೋಬೆಲ್ಲ ತುಂಬ್ಕೊಂಡ್ಬಿಡ್ತಾರೆ. ಆ ಜೋಬ್ ಸಾಲದೆ ಇದ್ರೆ ಮನೆಯೊಳಗೆ ನೀವು ನೋಡಿರ್ಬೇಕ, ಬಳ್ಳಾರಿ ಯಾರೋ ಟಿವಿಲಿ ತೋರಿಸ್ತಾ ಇದ್ರು, ಅವನ್ ಕಬೋರ್ಡು ಅಲ್ಲಿ ಇಲ್ಲಿ ಎಲ್ಲೆಲ್ಲಿದೆ ಎಲ್ಲಾ ಕಡೆ ನೋಟಿನ ಮಯ. ಏನ್ ಮಾಡ್ಬೇಕದನ್ನ? ಒಂದಲ್ಲ ಒಂದ್ ದಿವ್ಸನಾದ್ರೂ ವೈರಾಗ್ಯ ಬರಬೇಕು. ನನಗೆ ಎಷ್ಟು ಸಾಕು, ಅಷ್ಟು ಉಳಿದದ್ರ ಮೇಲೆ ನನಗೆ ಯೋಗ್ಯತೆ, ನನ್ನ ಅರ್ಹತೆ ಇಲ್ಲ. ನಮಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಿನ ಸಂಗ್ರಹವನ್ನ ನಾನು ಮಾಡಿದರೆ ಅದು ಭಗವಂತನ ಸಂಪತ್ತನ್ನ ಕಳ್ಳತನ ಮಾಡಿದ ಪಾಪಕ್ಕೆ ನಾವು ಗುರಿಯಾಗ್ತೇವೆ. ಅದರಿಂದ ದೇವರು ಕೊಟ್ಟ ಸಂಪತ್ತನ್ನ ದೇವರಿಗೆ ಅಂತಿಡಿ. ದೇವರಂತಾನೆ, ನೀವು ನಂಗೆ ಅಂತ ಇಡದೇ ಇದ್ರೆ ನಾನು ನಿಮಗೆ ಅಂತ ಉಳಿಸಲ್ಲ. ತುಂಬಾ ಜನ ಮಾತಾಡ್ತಾರೆ ನೋಡಿ, ಅವರಪ್ಪ ತುಂಬಾ ಸಂಪಾದನೆ ಬೇಕಾಟ್ ಮಾಡಿದ್ರಿ, ಮಗ ಎಲ್ಲ ಕಳ್ಕೊಂಡ್ಬಿಟ್ಟ. ಆ ಮಗ ಕಳ್ಕೊಂಡಿದ್ದಲ್ಲ, ದೇವರು ಕಳಿಸ್ದ. ದೇವರು ಅವನ ಉಪಭೋಗಕ್ಕೆ ಬಾರದ ಹಾಗೆ ನೋಡ್ಕೊಂಡ. ನೀವು ದೇವರಿಗೆ ಅಂತ ಇಟ್ಟಿದ್ರೆ ದೇವರಂತಿದ್ದ, ನಿಂಗೆ ಯಾಕೋ, ನೀನ್ ಹೋಗು, ನಿನ್ನ ಮಗನ್ ನಾನ್ ನೋಡ್ಕೊಳ್ತೀನಿ. ದೇವರನ್ನೋನು ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗ. ನಮ್ಗೆ LIC ಮೇಲೆ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇಲ್ಲ. LIC ಬುದ್ಧಿ ಏನ್ ಗೊತ್ತಾ? ನೀವು ಬದುಕಿದ್ದಾಗ ಕೊಡಲ್ಲ, ನೀವು ಹೋಗ್ಬಿಡ್ಬೇಕು. ಅವ್ರಿಗೆ ನೀವು ಹೋಗೋದೇ ಮುಖ್ಯ, ಆಮೇಲೆ ಕೊಡ್ತಾರೆ. ಕಟ್ಟೋರು ನಾವು, ತಿನ್ನೋನ್ಯಾ. ದೇವ್ರಂತಾನೆ ನಮ್ದು ಹಂಗಲ್ಲ, ನಂಗ್ ಕೊಡು, ನಾನ್ ನಿಂಗ್ ಕೊಡ್ತೇನೆ, ನೀನು ನಂಗೆ ಏನ್ ಕೊಡ್ತೀಯ ಮರಳಿ ತನಗರ್ಪಿಸಲು ಅನಂತ ಮಡಿ ಮಾಡಿಕೊಡುವ. ನಾನು ಕೊಟ್ಟ ಹಾಗೆ ಕೊಡೋರು ಜಗತ್ತಲ್ಲಿ ಯಾರಿಲ್ಲ ಅಲ್ವಾ? ಭಗವಂತ ಆ ಗೋಪಿಕಾ ಸ್ತ್ರೀಗೆ ಹೇಳ್ತಾನೆ, ನೀನು ನಂಗೆ ಅಂತಿಟ್ಟಿಲ್ಲ, ನಾ ತಿನ್ನುವಾಗ ಕೈ ಕೈ ಮುಗಿತಾ ಇದೀಯ ಅಷ್ಟೇ. ನೀನು ನನಗೆ ಅಂತಿಟ್ಟಿದ್ರೆ ನಾನು ಕೂಡ ತಿಂದು ನಿನಗೆ ಅಂತ ಇಡ್ತಿದ್ದೆ. ನೀನು ನಂಗಿಟ್ಟಿಲ್ಲ, ನಾನು ನಿಂಗಿಡಲ್ಲ ಅಂದ.